ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ಎಲೆಗಳ ಮೇಲೆ ಹಳದಿ ಉಂಗುರಾಕಾರದ ಚುಕ್ಕೆಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಪಪ್ಪಾಯಿ ಗಿಡದಲ್ಲಿ ಉಂಗುರ ಚುಕ್ಕೆ ಮೊಸೈಕ್ ನಂಜು ರೋಗದ ಸಮಸ್ಯೆಯಾಗಿರಬಹುದು. ಆರಂಭಿಕ ಹಂತದಲ್ಲಿ ಎಲೆಗಳು ಹಳದಿ, ಹಸಿರು ತೇಪೆಗಳಿಂದ ಕೂಡಿರುತ್ತದೆ ಮತ್ತು ಎಳೆಯ ಎಲೆಗಳ ಮೇಲೆ ನೀವು ಈ ಉಂಗುರದಾಕಾರದ ಚುಕ್ಕೆಗಳನ್ನು ನೋಡಬಹುದು ಮತ್ತು ರೋಗದ ತೀವ್ರತೆ ಹೆಚ್ಚಾದಲ್ಲಿ ಈ ಎಲೆಗಳು ವಿಕಾರಗೊಳ್ಳುತ್ತವೆ. ನಂತರದ ಹಂತದಲ್ಲಿ ಈ ಎಲೆಗಳು ಇಲಿಯ ಬಾಲದಂತೆ ಕಾಣುತ್ತದೆ. ಈ ರೋಗವು ಎಲೆಗಳಿಗಷ್ಟೇ ಅಲ್ಲದೆ ಕಾಂಡಕ್ಕೂ ಹರಡುತ್ತದೆ. ಕಾಂಡದ ಮೇಲೆಯೂ ಸಹ ನೀವು ಈ ಉಂಗುರದಾಕಾರದ ಚುಕ್ಕೆಗಳನ್ನು ನೋಡಬಹುದು. ಇದರಿಂದಾಗಿ ಕಾಂಡವು ಒಣಗುತ್ತದೆ ಮತ್ತು ಸಸ್ಯದ ಕುಂಠಿತ ಬೆಳವಣಿಗೆಗೆ ಕಾರಣವಾಗುತ್ತದೆ. ಎಲೆ ಮತ್ತು ಕಾಂಡದ ನಂತರ ಈ ರೋಗ ಲಕ್ಷಣಗಳು ಹಣ್ಣಿನ ಮೇಲೂ ಕಾಣಲಾರಂಭಿಸುತ್ತದೆ. ಹಣ್ಣುಗಳ ಮೇಲೆ ಉಣ್ಣೆ ಸೋಂಕಿತ ಉಂಗುರದಾಕಾರದ ಚುಕ್ಕೆಗಳನ್ನು ನೀವು ನೋಡಬಹುದು. ಇದರಿಂದಾಗಿ ಹಣ್ಣುಗಳ ಆಕಾರ ಮತ್ತು ಗಾತ್ರ ಸಣ್ಣದಾಗುತ್ತದೆ ಮತ್ತು ಈ ರೋಗದ ಸೋಂಕಿಗೆ ಒಳಗಾದ ಹಣ್ಣುಗಳು ಶೇಖರಣೆಯಲ್ಲಿ ಬೇಗನೆ ಕೊಳೆಯುತ್ತದೆ. ಆದರೆ ಈ ರೋಗವು ಹೇಗೆ ಉಂಟಾಗುತ್ತದೆ? ನಿಮ್ಮ ತೋಟದಲ್ಲಿ ಸಸ್ಯಹೇನುಗಳು ಜಾಸ್ತಿ ಇದ್ದಲ್ಲಿ ಈ ರೋಗ ಸಂಭವಿಸಬಹುದು. ಈ ರೋಗವು ಗಿಡದಿಂದ ಗಿಡಕ್ಕೆ ಸಸ್ಯಹೇನಿನ ಮೂಲಕ ಹರಡಬಹುದು. ಈ ರೋಗವನ್ನು ಹರಡುವ ಸಾಮರ್ಥ್ಯವಿರುವ ಅನೇಕ ಜಾತಿಯ ಸಸ್ಯಹೇನುಗಳಿವೆ. ಸಸ್ಯಹೇನುಗಳು ಸೋಂಕಿತ ಸಸ್ಯಗಳನ್ನು ತಿನ್ನುವಾಗ ಅದರ ಬಾಯಿಯು ವೈರಸ್ನಿಂದಾಗಿ ಕಲುಷಿತಗೊಳ್ಳುತ್ತದೆ. ಇದು ಕೆಲವೇ ಸೆಕೆಂಡುಗಳಲ್ಲಿ ಅಥವಾ ಮುಂದಿನ ಸಸ್ಯಕ್ಕೆ ಆಹಾರಕ್ಕಾಗಿ ಚಲಿಸಿದಾಗ ಈ ವೈರಸ್ ಹರಡುತ್ತದೆ. ಆದರೆ ನಾವು ಈ ರೋಗವನ್ನು ತಡೆಗಟ್ಟುವುದು ಹೇಗೆ? ನಾಟಿ ಮಾಡುವಾಗ ಮೊಸೈಕ್ ನಂಜು ರೋಗದಿಂದ ಮುಕ್ತವಾದ ಸಸಿಗಳನ್ನು ಉಪಯೋಗಿಸಬೇಕು. ನಂಜು ರೋಗದ ಬಾಧೆಗೊಳಗಾದ ಸಸಿಗಳನ್ನು ಕೂಡಲೇ ನಾಶಪಡಿಸಬೇಕು. ನರ್ಸರಿಯಲ್ಲಿ ನೈಲಾನ್ ಜಾಲಿಗಳನ್ನು ಬಳಸುವುದರಿಂದ ಈ ರೋಗ ಹರಡುವ ಕೀಟಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳಬಹುದು. ಜೂನ್ ಜುಲೈ ತಿಂಗಳಿನಲ್ಲಿ ನಾಟಿ ಮಾಡಬೇಕು. ಇದರಿಂದಾಗಿ ನೀವು ನಂಜಾಣು ರೋಗದ ಬಾಧೆಯನ್ನು ಕಡಿಮೆ ಮಾಡಬಹುದು. ರೋಗರಹಿತ ಸಸಿಗಳನ್ನು ನಾಟಿಗಾಗಿ ಬಳಸುವುದು ಉತ್ತಮ ಮತ್ತು ನಾಟಿ ಮಾಡುವ ಮೊದಲು ಪ್ರತಿ ಗುಂಡಿಗೆ 10 ಗ್ರಾಂ ಕಾರ್ಬೋಫ್ಯೂರಾನ್ ಅನ್ನು ಕೊಡುವುದು ಸೂಕ್ತ. ಮತ್ತು ನಿಮ್ಮ ಪಪ್ಪಾಯ ತೋಟದ ಸುತ್ತ ಹತ್ತಿ, ಬದನೆ ಅಥವಾ ಕುಂಬಳ ಜಾತಿಯ ಬೆಳೆಗಳನ್ನು ಬೆಳೆಯಕೂಡದು. ಹಳೆಯ ಪಪ್ಪಾಯಿ ತೋಟದ ಹತ್ತಿರ ಸಸಿಯನ್ನು ತಯಾರಿಸುವುದು ಸೂಕ್ತವಲ್ಲ. ಇದರಿಂದಾಗಿ ನೀವು ಸಸಿ ಹಂತದಲ್ಲೇ ಈ ರೋಗವನ್ನು ತಡೆಗಟ್ಟಬಹುದು. ಸಸಿಗಳಿಗೆ ತಪ್ಪದೆ 10ರಿಂದ 12 ದಿನಗಳ ಅಂತರದಲ್ಲಿ ನೀವು ಅಂತರ್ವ್ಯಾಪಿ ಕೀಟನಾಶಕಗಳನ್ನು ಬಳಸಬಹುದು. ಉದಾಹರಣೆಗೆ ಅಸಿಫೇಟ್, ಥಯೋಮೆಥೋಕ್ಸಾಮ್, ಇಮಿಡಾಕ್ಲೋಪ್ರಿಡ್ ಅಥವಾ ಡೈಮಿಥೋಯೇಟ್ ಹೊಂದಿರುವ ಕೀಟನಾಶಕಗಳನ್ನು ಸಿಂಪಡಿಸಬಹುದು. ಆಗಾಗ್ಗೆ ಕೀಟನಾಶಕಗಳ ಬದಲಿಗೆ ಬೇವಿನ ಬೀಜದ ಕಷಾಯವನ್ನು ಸಿಂಪಡಿಸಬೇಕು. ನೀವು ನಿಮ್ಮ ಗಿಡಗಳಿಗೆ ಈ ಎಲ್ಲಾ ಕೀಟನಾಶಕಗಳನ್ನು ಬಳಸಬೇಕೆ? ಇಂದೇ agriapp ಅನ್ನು Download ಮಾಡಿ.